ಇಂದಿನಿಂದಲೇ ದೇಶಾದ್ಯಂತ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಯಾಗಿದೆ. ಇವತ್ತು ಅಧಿಸೂಚನೆಯನ್ನು ಕೇಂದ್ರ ಸರ್ಕಾರ ಒಂದು ಕಡೆ ಹೊರಡಿಸಿದೆ. ಏಪ್ರಿಲ್ ಎರಡನೇ ತಾರೀಕು ಲೋಕಸಭೆ, ಏಪ್ರಿಲ್ ಮೂರನೇ ತಾರೀಕು ರಾಜ್ಯಸಭೆಯಲ್ಲಿ ಇದು ಅಂಗೀಕರಿಸಲ್ಪಟ್ಟಿತ್ತು. ಏಪ್ರಿಲ್ ಐದನೇ ತಾರೀಕು ವಕ್ಫ್ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿಗಳು ಸಹಿಯನ್ನು ಹಾಕಿದ್ರು. ಇವತ್ತಿಂದ ಜಾರಿಗೆ ಬರುವಂತೆ ಕೇಂದ್ರ ಸರ್ಕಾರದ ಕಡೆಯಿಂದ ಈ ವಕ್ಫ್ನ ತಿದ್ದುಪಡಿಯಾಗಿರತಕ್ಕಂತಹ ಮಸೂದೆ, ಆನಂತರ ಕಾಯ್ದೆ ಆಯ್ತಲ್ಲ, ಇದಕ್ಕೆ ಅಧಿಸೂಚನೆ ಇವತ್ತಿಂದ ಜಾರಿ ಬಂದಿದೆ. ಈ ಕಡೆ ಕಾಯ್ದೆಯನ್ನು ಪ್ರಶ್ನಿಸಿ ಒಂದು ಕಡೆ ಸುಪ್ರೀಂ ಕೋರ್ಟ್ಗೂ ಕೂಡ ಹೋದರು. ಇದುವರೆಗೂ ಸುಪ್ರೀಂ ಕೋರ್ಟ್ಗೆ ಹನ್ನೆರಡು ಅರ್ಜಿಗಳು ಈ ತಿದ್ದುಪಡಿ ಸರಿಯಲ್ಲ, ಇದು ಸಮರ್ಪಕವಾಗಿಲ್ಲ ಅಂಥೇಳಿ ಅರ್ಜಿಗಳು ಹೋಗಿದೆ. ಅರ್ಜಿಗಳ ವಿಚಾರಣೆಗೂ ಕೂಡ ಸುಪ್ರೀಂ ಕೋರ್ಟ್ ಒಂದು ಕಡೆ ನಿರ್ಧಾರವನ್ನು ಮಾಡಿದೆ. ಅರ್ಜಿಗಳ ತುರ್ತು ವಿಚಾರಣೆ ಆಗಬೇಕು ಅಂತ ಕೂಡ ಮುಸ್ಲಿಂ ಸಂಘಟನೆಗಳು ಕೋರಿಕೊಂಡಿವೆ. ಏಪ್ರಿಲ್ ಹನ್ನೊಂದನೇ ತಾರೀಕು ದೇಶಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿರೋದು ಮುಸ್ಲಿಂ ಸಂಘಟನೆ. ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಇದನ್ನು ವಿರೋಧಿಸಿ ದೇಶಾದ್ಯಂತ ಪ್ರತಿಭಟನೆ ಮಾಡಬೇಕು, ಹೋರಾಟ ಮಾಡಬೇಕು ಅಂತೇಳಿ ಕರೆಯನ್ನು ಕೊಟ್ಟಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧ ಮಾಡಿ ಬಂಗಾಳದಲ್ಲಿ ಭಾರೀ ಹಿಂಸಾಚಾರ ನಡೆದಿದೆ. ಪಶ್ಚಿಮ ಬಂಗಾಳದಲ್ಲಿ ಕಲ್ಲು ತೂರಾಟ, ಪೊಲೀಸ್ ವಾಹನಗಳಿಗೆ ಬೆಂಕಿ ಕೂಡ ಹಾಕಿದ್ದಾರೆ. ಗುಂಪು ಚದುರಿಸಬೇಕು ಅಂತ ಹೇಳಿ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಒಂದು ಕಡೆ ಅಶ್ರುವಾಯು ಪ್ರಯೋಗ ಕೂಡ ಇಲ್ಲಾಗಿದೆ. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಘಟನೆ ನಡೆದಿದೆ. ಹಿಂಸಾಚಾರಕ್ಕೆ ತಿರುಗಿದೆ ವಕ್ಫ್ ಕಾಯ್ದೆ ವಿರೋಧಿ ಪ್ರತಿಭಟನೆ. ಒಂದು ಕಡೆ ಹಲವು ಪೊಲೀಸ್ ವಾಹನಗಳಿಗೆ ಇದೇ ಟೈಮಲ್ಲಿ ಬೆಂಕಿ ಕೂಡ ಹಾಕಿದ್ದಾರೆ ಉದ್ರಿಕ್ತರು. ಪ್ರತಿಭಟನಾಕಾರರ ಜೊತೆ ಹಲವು ಪೊಲೀಸರಿಗೂ ಕೂಡ ಇದೇ ವೇಳೆ ಗಾಯ ಆಗಿದೆ. ಕಾಯ್ದೆಯನ್ನು ವಿರೋಧ ಮಾಡಿ ಪ್ರತಿಭಟನೆ ನಡೆಸ್ತಾ ಇದ್ದಂಥ ಮುಸ್ಲಿಂ ಸಂಘಟನೆ ಪ್ರತಿಭಟನಾಕಾರರನ್ನ ತಡೆಯೋದಕ್ಕೆ ಯತ್ನಿಸಿದ್ದಾರೆ. ಇದೇ ವೇಳೆ ಕಲ್ಲು ತೂರಾಟ ಆಗಿದೆ. ಅಲ್ಲಿ ಪೊಲೀಸ್ ಜೀಪ್ಗಳ ಜೊತೆಗೆ ಸಾರ್ವಜನಿಕರ ವಾಹನಗಳಿಗೂ ಕೂಡ ಇಲ್ಲಿ ಬೆಂಕಿ ಹಚ್ಚಲಾಗಿದೆ.
The Supreme Court today said that the direction of the Honorable High Court for C B I investigation against the cabinet, that was uncalled for. Therefore, Supreme